ಕುವೆಂಪು ಜನ್ಮದಿನ. ರಾಷ್ಟ್ರಕವಿ ಕುವೆಂಪು ಅವರ ಜನ್ಮದಿನವನ್ನು ನಗರದ ಪ್ರೀಡಂಪಾರ್ಕ್ ನಲ್ಲಿ ಆಚರಿಸಲಾಯಿತು.
ಎಲ್ಲರೂ ಜಾತಿ ಬಿಡಬೇಕು ಅಂತ ಹೇಳ್ತಾರೆ, ಆದರೆ ಅವರವರು ಪ್ರೈವೇಟಾಗಿ. ನನ್ನ ಮಟ್ಟಿಗೆ ಅದನ್ನ ಹನುಮಂತಯ್ಯನವರು ಎಲ್ಲರೂ ಒಪ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಬರಹಕ್ಕೂ ಬದುಕಿಗೂ ಸ್ವಲ್ಪವೂ ಅಂತರ ಇಲ್ಲದೆ ಇದ್ದಂಥ ಒಬ್ಬನೇ ಒಬ್ಬ ಲೇಖಕ ಅಂದರೆ Kannada ದಲ್ಲಿ ನನ್ನ ಪ್ರಕಾರ ಕುವೆಂಪು. ಅವರು ಅವರ ಜಾತಿಯನ್ನು ನಿರಾಕರಿಸಬೇಕು, ಧರ್ಮವನ್ನು ನಿರಾಕರಿಸಬೇಕು ಅಂತ ಬರೀ ಬರೆದು ಹೇಳಲಿಲ್ಲ, ಅವರು ಸ್ವತಃ ಬದುಕಿನಲ್ಲಿ ಆಚರಿಸ್ತಾ ಇದ್ದರು. ಅವರು ಯಾವ ದೇವಸ್ಥಾನದೊಳಗಡೆನೂ ಹೋಗಿ ದೇವರನ್ನು ಪೂಜೆ ಮಾಡ್ತಿರ್ಲಿಲ್ಲ. ಆದರೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದರು ಅದರ ಶಿಲ್ಪ ಸೌಂದರ್ಯವನ್ನು ಸವಿಯೋದಕ್ಕಾಗಿ. ಎಲ್ಲ ದೇಶಗಳಲ್ಲಿ ಮತ್ತು ಎಲ್ಲ ಮತಗಳಲ್ಲಿರುವ ಜಾತಿ ಪದ್ಧತಿಯನ್ನು ಸಂಪೂರ್ಣವಾಗಿ ಮತ ಗುಂಪು ಕಟ್ಟುವ ವಿಷಯವಾಗಬಾರದು. ಇವತ್ತು ಈ ದೇಶದಲ್ಲಿ ಆಗ್ತಾ ಇರೋದೇ ಅದು. ಧರ್ಮದ ಹೆಸರಿನಲ್ಲಿ ಮಾಡಬಾರದ ಅನ್ಯಾಯಗಳು, ಅಕ್ರಮಗಳು, ಹಿಂಸೆ ನಡೀತಾ ಇದೆ. ಅದರಿಂದ ಕುವೆಂಪು ಹೇಳ್ತಾರೆ, ಮತ ಗುಂಪು ಕಟ್ಟುವ ವಿಷಯವಾಗಬಾರದು. ಯಾರು ಯಾವ ಒಂದು ಮತಕ್ಕೂ ಸೇರದೆ ಪ್ರತಿಯೊಬ್ಬನೂ ತಾನು ಕಂಡುಕೊಳ್ಳುವ ತನ್ನ ಮತಕ್ಕೆ ಮಾತ್ರ ಸೇರಬೇಕು. ಅಂದರೆ ಜಗತ್.